ಹೇಳ್ರಿ, ಏನ್ರಿ ಇದು ಕೇಸ್?
ಇಂದು ನಾವು ಮಧ್ಯಾಹ್ನ 3 ಗಂಟೆಗೆ ನಾವು ಮತ್ತು ಶಶಿಬಾಳಿ ವಕೀಲರು ಮತ್ತು ಬಂಗಾರಿ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಕೇಳಕ್ ಹೋದಾಗ, ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಕಾಂಬ್ಳೆ ಅವರ ಒಂದು ನಾವು ವಕೀಲರ ಇದರಿಂದ ಒಂದು FIR ಮಾಡಿದ್ದೀವಿ ಅವ್ರಿಗೆ. ಅವ್ರ ಮೇಲೆ ಆಲ್ರೆಡಿ ಅವರು ಹಿಂಗೆ ಮಾಡ್ಯಾರ ಅಂತೇಳಿ. ಆ ಮಾಡಿದಾಗ ಅದನ್ನೇ ಶೀಟ್ ಇಟ್ಕೊಂಡು, ಏ ನೀವೇನು ವಕೀಲ್ರಿ, ನಿಮ್ಮಂಥ ವಕೀಲರು ಭಾಳ ಮಂದಿ ನೋಡಿದ್ದೀನಿ ನಾ. ನಿಮ್ಮಂಥವ್ರು ಇದನ್ನ ಮಾಡಿ ನಂಗೆ ಏನು ಕೇಳಕ್ ಬರ್ತೀರಿ ನೀವು, ಯಾವ ಅರ್ಜಿ ಕೇಳಕ್ ಬರ್ತೀರಿ ಅಂದಾಗ, ನಾವು ಇಲ್ಲ ಸರ್, ತಾವು ಸಾರ್ವಜನಿಕ ಆಫೀಸರ್ ಅದಿರಿ, ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಕ್ ಬರ್ತೀವಿ ಸರ್, ಅದಕ್ಕೆ ನೀವು ಏನು ಇದನ್ನ ಮಾಡಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವಾಚ್ಯ ಶಬ್ದದಿಂದ ಬೈಯುತ್ತಾ, ಇಲ್ಲೇನು ಕೇಳಕ್ ಬರ್ತೀರಿ, ಇಲ್ಲೇನು ಕೇಳಕ್ ಬರಲ್ಲ, ನಾ ಏನು ಮಾಡ್ತೇನೆ ಅದಕ್ಕೆ ಕರೆ, ನೀವು ಇಲ್ಲಿ ಹೋಗ್ರಿ, ಇಲ್ಲ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಇದನ್ನ ಮಾಡಿ ಅಂತ ಹೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು ಚೀಫ್ ಆಫೀಸರ್.
ಹಾಂ, ಮುಂದೇನಾಯ್ತು ರೀ ಅದು?
ಮುಂದೆ ನಾವು ಹಂಗ್ಯಾಕ್ ಮಾಡ್ತೀರಿ ಸರ್, ಹಿಂಗ್ಯಾಕ್ ಮಾಡ್ತೀರಿ ಅಂದಾಗ, ಏ ನೀ ಈಗಾಗಲೇ ನಾವು ಅಜಿತ್ ಅನ್ನೋನ್ ಮೇಲೆ FIR ಮಾಡಿದ್ದೀನಿ, ನಿಮ್ಮ ಮೇಲೆ FIR ಮಾಡ್ತೀನಿ, ನೀವು ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಂತ ಹೇಳಿ ನಮ್ಗೆ FIR complaint police station ಅಂಜಿಕೆ ಹಾಕಿದ್ರು. ಈಗೇನು ಅವರು ಇಲ್ಲಿ ಬಂದಂತ ಒಂದು ವರ್ಷ ಒಂದು ತಿಂಗಳೊಳಗೆ ಟೋಟಲ್ ಇದು ಆರನೇ ಏಳನೇ ಘಟನೆ ಅವ್ರದ್ದು. ಫಸ್ಟ್ ಪೈಲ ಬಂದೊಳಗ ಮಾಜಿ ಶಾಸಕರಂತ ಶಾಜನ್ ಡೊಗರ್ ಅವ್ರ ಮೇಲೆ ಮಾಡ್ರು. ಸೆಕೆಂಡ್ ಒಬ್ರು ನಮ್ಮ ಭಜೇಂದ್ರ ಅಣ್ಣವ್ರ ಮೇಲೆ ಮಾಡ್ರು. ಥರ್ಡ್ ಮತ್ತ ಒಬ್ರು ಬಡ್ಕಂಬಿ ಅನ್ನೋರು ಇದ್ರು, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರು. ಫೋರ್ತ್ ಅಜಿತ್ ಕಾಂಬ್ಳೆ ಮೇಲೆ ಮಾಡ್ರು. ಈಗ ಫಿಫ್ತ್ ನಮ್ಮ ಮೇಲೆ ಮಾಡಿ ಅದೊಂದು ಅವರೊಂದು ಪ್ರಭಾವ ಬೀರಿಸ್ಲತ್ತಾರ. ಅಂದ್ರೆ ನಿಮ್ಮ ಮೇಲೆ FIR ಮಾಡ್ತೀವಿ, ನೀವು ನನ್ನ ಮೇಲೆ ಇದನ್ನ ಮಾಡ್ಲತ್ತೀರಿ ಅಂತ ಹೇಳಿ ಅವರೊಂದು ಎಲ್ಲಾ ಅಥಣಿ ಜನತೆಗೆ ಒಂದು ಅಂಜಿಕೆ ಹಾಕ್ಲತ್ತಿದ್ರು. ಪ್ಲಸ್ ಇವ್ರ ವಿರುದ್ಧ ಎಷ್ಟೋ ಮಂದಿ ಹೋರಾಟ ಮಾಡ್ಲತ್ತಿದ್ದಾರೆ. ವಿನಯ್ ಪಾಟೀಲ್ ಅವ್ರು ಮಾಡ್ತಾ ಇದ್ದಾರು, ತೋಡ್ಕೋರ್ ಅವ್ರು ಮಾಡ್ತಿದಾರು, ಪ್ರಶಾಂತ್ ತೋಡ್ಕೋರ್ ಅವ್ರು ಮಾಡ್ತಿದ್ದಾರೆ, ಇನ್ನೂ ಎಷ್ಟೋ ಕಾರ್ಯ ಶಿವಾಜಿ ಸನದಿ ಅವ್ರು ಮಾಡ್ತಿದ್ದಾರೆ. ಅವ್ರ ಆಫೀಸ್ಗೆ ಯಾರು ಹೋಗ್ತಾರಲ್ಲ ಅವ್ರ ಜೋಡಿ ಎಲ್ಲ ಇದೇ ಜಗಳ. ನಿಮ್ಮಂತ ಭಾಳ ಮಂದಿ ನೋಡಿದೀವಿ, ನಿಮ್ಮನ್ನು ನಾನು ನೀವು ನೋಡ್ಕೊತೇನೆ, ನಿಮ್ಮ ಗುಂಡಾಗಳು ತಂದು ಬಡಿಸ್ತೇನೆ ಅನ್ನೋ ಒಂದು ಅವ್ರದ್ದು ಒಂದು ಇಂಟೆನ್ಷನ್. ಅವ್ರ ಆಫೀಸರ್ ಅಲ್ಲ, ಅವರ ಗುಂಡಾ ಪ್ರವೃತ್ತಿ ಉಳ್ಳಂತ ಒಬ್ಬ ಅಧಿಕಾರಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನಾವು ಹೋದಂಥವ್ರು ಮೂರು ಮಂದಿ ವಕೀಲರು. ಒಬ್ಬರು 20 ವರ್ಷ ಪ್ರಾಕ್ಟೀಸ್ ಮಾಡಿದಂಥ ಶಶಿ ಬಾಡಿ ವಕೀಲರು, ನಮ್ಮದು 10-12 ವರ್ಷ ಪ್ರಾಕ್ಟೀಸ್ ಆದಂಥ ನಾವು, ನಮ್ಮ ಜೋಡಿ ಬಂದು ನಮ್ಮ ಜೂನಿಯರ್ ವಕೀಲರು ಬಂಗಾರ ವಕೀಲರು ಬಂದಿದ್ರು. ಈಗ ನಮ್ಮ ಎಲ್ಲಾ ವಕೀಲರ ಮೇಲೆ ಹಲ್ಲೆ ಮಾಡಿದಾರೆ ಅಂದ್ರೆ ಈಗ ದೊಡ್ಡ ನಾನು ಅಷ್ಟಲ್ಲ, ಎಲ್ಲಾ ವಕೀಲರ ಸಮುದಾಯಕ್ಕೆ ಹಲ್ಲೆ ಆದಂಗಿದ್ದು. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹಿತಾಸಕ್ತಿ ಬಗ್ಗೆ ಕೇಳಕ್ ಹೋಗಿದ್ದೀವಿ, ನಾವು ವೈಯಕ್ತಿಕವಾಗಿ ಯಾವುದೂ ಇಲ್ಲ ಅಲ್ಲಿ. ಮತ್ತೆ ಈಗ ನಮ್ಮ ಮೇಲೆ ಮಾಡ್ತಾರೆ, ಎಲ್ಲಾ ವಕೀಲರ ಮೇಲೆ ಮಾಡಿದಂಗೆ ಇದು ಹಲ್ಲೆ. ಅದಕ್ಕೆ ನಾವು ಎಲ್ಲ ನಮ್ಮ ವಕೀಲ ಸೀನಿಯರ್ ಕೇಳಿದ್ರೆ ಡಿಸ್ಕಷನ್ ಮಾಡಿ ನಾವು ಇದನ್ನ ಏನು ಮುಂದೆ ಹೆಂಗ್ ಮಾಡೋದು, ಏನು ಮಾಡೋದು, ದೊಡ್ಡ ಪ್ರಮಾಣದಾಗ ಇದು ಹೋರಾಟ ಮಾಡಬೇಕು, ಖಂಡನೆ ಮಾಡ್ಬೇಕಂತ ಮಾಡಿ ಈಗ ನಾನು ಕಂಪ್ಲೇಂಟ್ ಕಾಪಿ ರೆಡಿ ಐತಿ. ಈಗ ನಾನು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ FIR ಮಾಡಕ್ಕೆ ನಾನು ರೆಡಿ ಇದ್ದೀನಿ.
ತಮ್ಮ ಹೆಸರು?
ಮಿತೇಶ್ ಪಟ್ಟಣ ವಕೀಲರು, ಅಥಣಿ.
ಇದೇನಾಯಿತು?
ಅದೇ ನಾ ಮಧ್ಯಾಹ್ನ ನನ್ನ ಚೇಂಬರಲ್ಲಿ ನನ್ನ ಚೇರ್ ಮೇಲೆ ಕೂತು ನಾನು ಕೆಲಸ ಮಾಡೋ ಟೈಮ್ದಲ್ಲಿ ಒಂದು ಮೂರು ಜನ ವಕೀಲರು ಮಧ್ಯಾಹ್ನ ಟೈಮ್ದಲ್ಲಿ ಅವರೇ ಬಂದು ಕೂತಿದ್ರು ಆಫೀಸಲ್ಲಿ.
ಸ್ವಲ್ಪ ಜೋರಾಗಿ ಸರ್. ಹಾಂ.
ಅದಾದ ನಂತರ ನಾನು ಹೊರಗಡೆ ಸೈಟ್ ವಿಸಿಟ್ ಹೋಗಿದ್ದೆ. ಫೋನ್ ಮಾಡಿದ್ರು ಇಲ್ಲಿ ಸೈಟಲ್ಲಿ ಯಾವಾಗ ಬರ್ತಿರೋ ಟೈಮ್ ಅವ್ರು ಅಲ್ಲೇ ವೇಟ್ ಮಾಡ್ತಿದ್ರು. ನಾನು ಹೋದೆ ಆಫೀಸಿಗೆ. ಹೋದಾಗ ನನ್ನ ಚೇರ್ಮನ್ ನಾನು ಅವರು ಪಕ್ಕದಲ್ಲಿ ಕೂತಿದ್ರು. ಇಲ್ಲ, ನಿಮ್ಗೊಂದು ಅರ್ಜಿ ಕೊಟ್ಟಿದ್ದೀವಿ, ಒಂದು ವರ್ಷ ಆಯಿತು, ಇಲ್ಲಿಗೆಲ್ಲ ಹತ್ರ ಸೈಡ್ಗಳು ಮಾಡ್ಕೊಂಡಾರ, ಅವ್ರು ಡೆಮಾಲಿಷನ್ ಮಾಡಿಲ್ಲ ನೀನು. ಇಲ್ಲ, ಅದು ಪ್ರೊಸೀಜರ್ ಸ್ಟಾರ್ಟ್ ಆಯ್ತು, ಲಾ ಪ್ರಕಾರ ನಾವು ಆ್ಯಕ್ಷನ್ ಮಾಡ್ತೀವಿ. ಇಲ್ಲ, ಎಷ್ಟು ದಿನ ಬೇಕು ನಿಮಗೆ ಆ್ಯಕ್ಷನ್ ಮಾಡೋಕ್ಕೆ? ನಾವೆಲ್ಲ ಎನ್ಕ್ವೈರಿ ಎಲ್ಲ ಇದೆ ಅಲ್ಲಿ, ನಾವು ಟೈಮ್ ಪ್ರಕಾರ ನಾವು ಮಾಡ್ತೀವಿ, ಎಲೆಕ್ಷನ್ ಮಾಡ್ತೀವಿ ಅಂದ್ರೆ ಕೇಳಿಲ್ಲ. ನಾನು ಚೇರ್ ಮಾಡಿ ಕೊಟ್ಟಾಗ ಅವರು ನಿತೇಶ್ ಪಟ್ಟಣ ಒಳಗೆ ಬಂದು, ಮಗನೇ ಹೆಂಗೆ ಕೆಲಸ ಮಾಡ್ತೀಯ ನೋಡ್ತೀವಿ ಅಂತೇಳಿ, ನಾವು ಹೇಳಿದ್ದು ಮಾಡೋಂಗಿಲ್ಲ, ನಾವು ಹೇಳಿದ್ದೆ ಮಾಡಬೇಕು, ಇವತ್ತೇ ನೀನು ಡೆಮಾಲಿಷನ್ ಮಾಡಬೇಕು, ಇಲ್ಲ ನೀನು ಹೊರಗಡೆ ಬಿಡಂಗಿಲ್ಲ ಅಂತೇಳಿ. ನೀನು 6 ಗಂಟೆವರೆಗೆ ಅಷ್ಟೇ ಪಕ್ಷ, 6 ಗಂಟೆ ನಂತರ ನೀನು ನೋಡ್ತೀನಿ ನೀನು ಹೆಂಗೆ ಮಾಡ್ತೀನಿ ಮಾಡಿದ್ರು. ಬಡ್ದು ಎಳೆದು ಬಡದ್ರು
ಹಾಂ.
ನನ್ನ ಚೇರ್. ಅಷ್ಟೆಲ್ಲ ಅಲ್ಲೇ ನಮ್ಮ ಮೆಂಬರ್ ಒಬ್ಬರಿದ್ದರು, ನಮ್ಮ ಅಟೆಂಡರ್ ಒಬ್ಬರಿದ್ದರು, ಅವರು ಬಿಡಿಸ್ಕೊಂಡು ಅಷ್ಟೇ. ಅದಾದ ನಂತರ ನಾನು ಬಂದು ಸ್ವಲ್ಪ ತಲೆ ಸುತ್ತ ಬರ್ಕೊಂಡು ಬಂದು ಅಡ್ಮಿಟ್ ಆದೆ.
ಅಲ್ಲೇ ಒಬ್ಬರೇ ಮಾಡಿದ್ರ ಸರ್, ಇಬ್ಬರು ಮೂರು ಜನ ಮಾಡಿದ್ರ?
ಅವ್ರು ಬಂದಿದ್ದು ಮೂರು ಜನ ಬಂದಿದ್ದು, ಹಲ್ಲೆ ಮಾಡಿದ್ದು
ಹಾಂ. ಒಬ್ಬರೇ. ಓಕೆ. ಆಮೇಲೆ CCTV footage ಅದೇನಾದರೂ ಇರ್ಬೋದು ಅಲ್ಲಿ?
CCTV check ಮಾಡಿಸ್ತೀವಿ, ಸ್ಟೋರೇಜ್ ಇದೆ ಇಲ್ಲ.
ಹಾಂ ಸರ್.
CCTV ನಮ್ಮ ಆಫೀಸಲ್ಲಿ ಇದಾವೆ, ಬಟ್ ಅಲ್ಲಿ ಸ್ಟೋರೇಜ್ ಆಗಿದೆ, ನೋಡ್ತೀವಿ, ಚೆಕ್ ಮಾಡಿಸ್ತೀವಿ.
ಹಾಂ. ಈಗ ಮುಂದೆ ಇನ್ನು ಪ್ರಕರಣ ದಾಖಲಿಸೋರಿದ್ದರೆ ಹೆಂಗೆ ಸರ್ ಏನು?
ಅವರು ಇಲ್ಲಿ ಹಾಸ್ಪಿಟಲ್ಲಿ ಬಂದು ಹೇಳಿ ಹೋದ್ರು, ನೀನು FIR ಮಾಡಿಸಿದ್ರೆ ನೀನು ಮರ್ಡರ್ ಮಾಡ್ತೀವಿ ಅಂತ.
ಅವರು.
ಹಿಂಗಾಗಿ ನನಗೆ ಸ್ವಲ್ಪ ಜೀವ ಭಯ ಇರೋದ್ರಿಂದ ಅವ್ರು FIR ಮಾಡಿಸಿದ್ರೆ ಮರ್ಡರ್ ಮಾಡ್ತಾರೆ ಅಂತ ಹಿಂಗಾಗಿ ನಾನು ಅದನ್ನು FIR ಮಾಡ್ಸೋಕೆ ನಾನು ಇಲ್ಲ ಇಷ್ಟ ಆಗಿಲ್ಲ.
ಹಾಂ. ಹಾಂ ಸರ್.
ಆರಾಮ್ ಅನ್ಸಿದ ಕೂಡಲೇ ನಾನು ಡಾಕ್ಟರ್ ಕೇಳ್ಕೊಂಡು ಮನೆಗೆ ಹೋಗ್ಬೇಕಂತ.
ಮೇಲಾಧಿಕಾರಿಗಳಿಗೆ ಸರ್ ವಿಷಯ ಮುಟ್ಟಿಸಿದ್ರಲ್ಲ ಆಲ್ರೆಡಿ?
ಆ ಮೆಸೇಜ್ ಮಾಡಿದ್ವಿ DC ಸಾಹೇಬ್ರಿಗೆ, ಅವರು ಕಾಲ್ ಮಾಡಿದ್ರೆ ಅವ್ರು ಬಿಜಿ ಇದ್ರು, ಮೆಸೇಜ್ ಮಾಡಿದ್ವಿ ಸರ್.
ಹಾಂ ಸರ್. ಸರಿ ಸರ್, ಸರಿ.